ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹೇಳಿ ಸರ್.
ಸರ್, ಓಮಿನಿ ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹೌದು.
ಮಾಡಲ್ ಎಷ್ಟು ಗಾಡಿ ಇದು?
ಸರ್, ಅದು ನೈಂಟಿ ಟೂ.
ನೈಂಟಿ ಟೂ ಮಾಡಲಾ?
ಹಾಂ, ಅದೆಲ್ಲ ನ್ಯೂ ಮಾಡಲ್ ಮಾಡಿಸಿದ್ವಿ.
ಹ್ಞೂ ಹ್ಞೂ ಓನರ್ ಎಷ್ಟಾಗಿದ್ರಣ್ಣ?
ಓನರ್ ಐದುನೂರು.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಹಾಂ, ರನ್ನಿಂಗ್ ಇದೆ.
ಲೋನ್ ಐತನ ಗಾಡಿ ಮೇಲೆ?
ಇಲ್ಲ ಇಲ್ಲ, ಯಾವುದು.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ ಒಂದು ಅರವತ್ತೆಂಟು ಎಪ್ಪತ್ತು ಸಾವಿರ ಆಗಿದೆ.
ಟೈರ್ ಕಂಡೀಷನ್ ಅಣ್ಣ?
ಟೈರು ಏಯ್ಟಿ ಪರ್ಸೆಂಟ್ ಇದಾವೆ ರೀ.
ಏಯ್ಟಿ ಪರ್ಸೆಂಟ್ ಇದಾವ?
ಹ್ಞೂ.
ಫೈವ್ ಸೀಟ್ರ್, ಏಟ್ ಸೀಟ್ರ ಗಾಡಿ ಇದು?
Five seat.
Five seater.
ಹಾಂ.
L P G fitting ಇದೆ, ಎಲ್ ಪಿ ಜಿ?
ಹಾಂ, ಎಲ್ ಪಿ ಜಿ ಫಿಟ್ಟಿಂಗ್ ಐತೆ. ಎಲ್ ಪಿ ಜಿ ಓಡ್ತಾರ ಅದು.
ಹೌದಾ?
ಹ್ಞೂ.
ಕಂಪ್ನಿ ಫಿಟ್ಟಿಂಗ ನೀವು ಮಾಡ್ಸಿರೋದ?
ಇಲ್ಲ ಇಲ್ಲ, ನಾವು ಮಾಡಿಸಿರೋದು ಅದು. ಇಷ್ಟು ಅದು ಸುಮಾರು ಒಂದು ಇಷ್ಟು ವರ್ಷ ಬರೀ ಪೆಟ್ರೋಲ್ಗೆ ಓಡಿರೋದು ಗಾಡಿ.
ಹಾಂ ಹಾಂ
ಈಗ ನಾಲ್ಕು ವರ್ಷನ ಆಯ್ತು ಅಷ್ಟೇ ಎಲ್ ಪಿ ಜಿ ಫಿಟ್ಟಿಂಗ್ ಮಾಡಿಸಿ.
ಹೌದಾ?
ಹಾಂ.
ಟೈರ್ ಕಂಡೀಷನ್ ಅಣ್ಣ?
ಚೆನ್ನಾಗಿದಾವೆ ಟೈರ್ ಕಂಡೀಷನ್. ಚೆನ್ನಾಗಿದೆ.
ಎಷ್ಟು ಕೊಡ್ತದೆ ಮೈಲೇಜ್ ಗಾಡಿ?
ಒಂದು ಗ್ಯಾಸ್ ಹಾಕ್ಸಿದ್ರೆ ಮುನ್ನೂರ ಇಪ್ಪತ್ತು ಮುನ್ನೂರ ಮೂವತ್ತರ ತನಕ ಓಡುತ್ತೆ.
ಹ್ಞೂ ಹ್ಞೂ ಡೆಂಟು ಕ್ರಚಸ್ ಏನಿರಲ್ಲ ಗಾಡಿ?
ಇಲ್ಲ, ಕ್ರಾಚಸ್ ಏನಿಲ್ಲ, ಎಲ್ಲಿ ಟಚ್ ಆಗಿಲ್ಲ.
ಹ್ಞೂ ಲೊಕೇಶನ್ ಅಣ್ಣ ಗಾಡಿ ಇರೋದು?
ದಾವಣಗೆರೆ, ಚನ್ನಗಿರಿ ತಾಲೂಕು.
ದಾವಣಗೆರೆ. ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ನಾವು ಅವನ್ನೆಲ್ಲ ಮೇಲೆ ಅದು ನೀವು ಮಾಡ್ಲಿದ್ದು ಮಾಡಿಸಿದೀನಿ ಮ್ಯಾಲೆ ಬಾಡಿ ಪೂರಾ.
ಹ್ಞೂ
ಹ್ಮ್. ನಮ್ದು ಕೋಟು ಒಂದು ಲಕ್ಷದ ಐದು ಸಾವಿರ ರೂಪಾಯಿ ಐತಿ.
ಒಂದು ಲಕ್ಷದ ಐದು ಸಾವಿರ ಕೇಳ್ತಿದ್ದೀರಾ?
ಐದು ಸಾವಿರ. ಹಾಂ.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು?
ಫೈನಲ್ ಒಂದು ಐದು ಕಡಿಮೆ ಬರೋಬ್ಬರಿ ಒಂದು ಲಕ್ಷ ಬಂದು.
ಒಂದು ಲಕ್ಷ ಕೊಡ್ತೀರಾ?
ಹಾಂ.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಹಾಂ.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
Okay okay.